ತಂದೆ ತಾಯಿಯರನ್ನು ನಿರ್ಲಕ್ಷಿಸಬೇಡಿ. ವೇದವ್ಯಾಸರು ತಮ್ಮ ಶಿಷ್ಯರಿಗೆ ಪ್ರತಿದಿನದ ಪೂಜೆಯಲ್ಲಿ ಯಾರಿಗೆ ಅಗ್ರಸ್ಥಾನ ನೀಡಬೇಕು ಎಂಬುದನ್ನು ಹೇಳುವೆನು, ಕೇಳಿರಿ. ವಿಪತ್ತುಗಳನ್ನು ದೂರ ಮಾಡಲು ಸರ್ವಪ್ರಥಮವಾಗಿ ಗಣೇಶನನ್ನು ಪೂಜಿಸಬೇಕು. ಗಣೇಶ ಮತ್ತು ಷಣ್ಮುಖರು ಶಿವಪಾರ್ವತಿಯರ ಇಬ್ಬರು ಪುತ್ರರು. ಒಮ್ಮೆ ದೇವತೆಗಳು ಅಮೃತದಷ್ಟು ರುಚಿಯಾದ ದಿವ್ಯ ಮೋದಕವನ್ನು ಪಾರ್ವತಿಗೆ ಅರ್ಪಿಸಿದರು. ಅದು ತಮಗೆ ಬೇಕೆಂದು ಇಬ್ಬರು ಬಾಲಕರು ತಾಯಿಯನ್ನು ಪೀಡಿಸತೊಡಗಿದರು. ಆಗ ಪಾರ್ವತಿಯು ಮಕ್ಕಳಿಗೆ, ಈ ಮೋದಕವನ್ನು ತಿನ್ನುವವನು ಜ್ಞಾನಿಯೂ ಸಕಲ ವಿದ್ಯಾ ಪ್ರವೀಣನೂ ಆಗಿರಬೇಕು. ಆದ್ದರಿಂದ ನಿಮ್ಮಿಬ್ಬರಲ್ಲಿ ಧರ್ಮಾಚರಣೆಯಿಂದ ಶ್ರೇಷ್ಠನಾಗಿ ಯಾರು ಮೊದಲು ಬರುವಿರೋ ಅವರಿಗೆ ಈ ಮೋದಕವನ್ನು ನೀಡುವೆ ಎಂದಳು. ತಾಯಿಯ ಮಾತನ್ನು ಕೇಳುತ್ತಿದ್ದಂತೆ ಚತುರ ಷಣ್ಮುಖನು ತನ್ನ ವಾಹನದ ನವಿಲಿನ ಮೇಲೆ ಕುಳಿತು ತ್ರಿಲೋಕಗಳ ತೀರ್ಥಕ್ಷೇತ್ರಗಳ ದರ್ಶನಕ್ಕೆ ಹೊರಟನು. ಎಲ್ಲ ಕ್ಷೇತ್ರಗಳಲ್ಲೂ ಸ್ನಾನ ಮಾಡಿದನು. ಆದರೆ ಗಣೇಶ ಮಾತ್ರ ಷಣ್ಮುಖನಿಗಿಂತಲೂ ಬುದ್ಧಿವಂತನಾಗಿ ತಂದೆ ತಾಯಿಯರಿಗೆ ಮೂರು ಪ್ರದಕ್ಷಿಣೆ ಹಾಕಿ ದೀರ್ಘದಂಡ ಪ್ರಣಾಮ ಮಾಡಿ ಅವರೆದುರಿಗೆ ಕರಜೋಡಿಸಿ ನಿಂತನು. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಷಣ್ಮುಖನು ತನಗೆ ಮೋದಕ ಕೊಡಬೇಕೆಂದು ಆಗ್ರಹಿಸಿದನು. ಆಗ ಪಾರ್ವತಿಯು ಸಂಪೂರ್ಣ ಪುಣ್ಯನದಿ ಸ್ನಾನ, ಸಕಲ ದೇವತೆಗಳಿಗೂ ಮಾಡಿದ ನಮಸ್ಕಾರ, ವ್ರತ ಜಪತಪಾದಿಗಳು ಈ ಯಾವುದು ಮಾತಾಪಿತರಿಗೆ ನಮಸ್ಕರಿಸಿದಾಗ ದಕ್ಕುವ ಪುಣ್ಯಕ್ಕೆ ಸರಿಸಾಟಿಯಾಗಲಾರದು. ಆದ್ದರಿಂದ ಗಣೇಶನಿಗೆ ಈ ಮೋದಕ ಸಲ್ಲಬೇಕು ಹಾಗೂ ಮುಂದೆ ಎಲ್ಲ ಪೂಜಾ ಕಾರ್ಯಗಳಲ್ಲೂ ಗಣೇಶನಿಗೆ ಮೊದಲ ಪೂಜೆ ಎಂದು ಹೇಳಿ ಅವನಿಗೆ ಮೋದಕವನ್ನು ನೀಡಿದಳು. ಆದ್ದರಿಂದ ಯಜ್ಞ ಯಾಗಾದಿಗಳು, ಪೂಜೆ ಪುನಸ್ಕಾರಗಳು ಯಾವ ದೇವರಿಗೆ ಸಂಬಂಧಪಟ್ಟಿರಲಿ ಮೊದಲು ಗಣೇಶನನ್ನು ಪೂಜಿಸಬೇಕು. ಅದರಿಂದ ಫಲವೂ ಹೆಚ್ಚು ಹಾಗೂ ಆ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುವವು. ಗಣೇಶ ಚತುರ್ಥಿಯಂದು ಬೆಳಗ್ಗೆ ಉಪವಾಸವಿದ್ದು ಅವನ ಪೂಜೆಯ ನಂತರವಷ್ಟೇ ಊಟ ಮಾಡಬೇಕು. ಗಣೇಶನನ್ನು ನಾನಾ ವಿಧದ ಸ್ತೋತ್ರಗಳಿಂದ ಭಕ್ತಿಪೂರ್ವಕವಾಗಿ ಪೂಜಿಸಬೇಕು. ಗಣಪತಿ, ವಿಘ್ನರಾಜ, ಲಂಬೋದರ, ವಕ್ರತುಂಡ, ಗಜಾನನ, ದ್ವಯಮಾತುರ, ಹೇರಂಬ, ಏಕದಂತ, ಗಣಾಧೀಪ, ವಿನಾಯಕ, ಚಾರುಕರ್ಣ ಮತ್ತು ಭವಾತ್ಮಕ ಈ ಹನ್ನೆರಡು ನಾಮಗಳನ್ನು ಪ್ರಾತಃ ಕಾಲದಲ್ಲೇ ಜಪಿಸಿದರೆ ಜೀವನದಲ್ಲಿ ಯಾವ ವಿಘ್ನಗಳು ಬಾಧಿಸುವುದಿಲ್ಲ. ಉಪನಯನ, ವಿವಾಹಾದಿ ಮಂಗಳ ಕಾರ್ಯಗಳಲ್ಲಿ ಗಣೇಶನನ್ನು ಪೂಜಿಸಿದರೆ ಅವು ನಿರ್ವಿಘ್ನವಾಗಿ ನೆರವೇರಿ ಅಕ್ಷಯ ಪುಣ್ಯ ಪ್ರಾಪ್ತಿಯಾಗುವುದು. ಪೂಜಾ ಕಲಶಗಳಲ್ಲಿ ಗಣಾನಾಂ ತ್ವಾಂ ಎಂಬ ಮಂತ್ರದಿಂದ ಗಣೇಶನನ್ನು ಆವಾಹನೆ ಮಾಡಿ ಪೂಜಿಸಿದರೆ ಕಾರ್ಯದಲ್ಲಿ ಸಂಪೂರ್ಣ ಸಿದ್ಧಿ ದೊರೆಯುವುದು. ಇದರಿಂದ ಸದ್ಗತಿಯು ಪ್ರಾಪ್ತಿಯಾಗುವುದು ಎಂದು ಗಣೇಶನ ಮಹಿಮೆಯನ್ನು ವಿವರಿಸಿದರಂತೆ. ತಂದೆ ತಾಯಿಯರಿಗೆ ಮೂರು ಪ್ರದಕ್ಷಿಣೆ ಹಾಕಿ ಅವರಲ್ಲೇ ಪ್ರಪಂಚವನ್ನು ಅದರ ಎಲ್ಲ ಒಳಿತನ್ನು ಕಂಡ ಗಣೇಶನ ಗುಣವು ಅವನನ್ನು ಪ್ರಥಮ ಪೂಜಿತನನ್ನಾಗಿಸಿತು. ನಾವು ಜೀವನದಲ್ಲಿ ಏನೇ ಸಾಧನೆ ಮಾಡಲಿ, ತಂದೆ ತಾಯಿಯರಿಗೆ ಗೌರವ ನೀಡದಿದ್ದರೆ ಆ ಸಾಧನೆ ಎಲ್ಲ ಶೂನ್ಯ. ಆಧುನಿಕ ಮಕ್ಕಳು ಬೆಳೆಯುತ್ತಾ ವಿದ್ಯಾವಂತರಾಗುತ್ತಾ ತಂದೆ ತಾಯಿಯರ ಬಗ್ಗೆ ಒಂದು ರೀತಿಯ ವಿಲಕ್ಷಣ ಧೋರಣೆಯನ್ನು ಬೆಳೆಸಿಕೊಂಡು ಬಿಡುತ್ತಾರೆ. ತಮಗೇ ಹೆಚ್ಚು ಗೊತ್ತಿರುವುದು, ತಂದೆ ತಾಯಿಯರ ರೀತಿ ನೀತಿಗಳು ಹಳೆಯ ಕಾಲದವು, ಅವರು ನಮ್ಮಂತೆ ಬದಲಾಗಬೇಕು, ಇಲ್ಲದಿದ್ದರೆ ಪ್ರಪಂಚ ಅವರನ್ನು ಒಪ್ಪಿಕೊಳ್ಳುವುದಿಲ್ಲ ಎಂಬ ನಿಲುವಿಗೆ ಅವರು ಬಂದು ಬಿಡುತ್ತಾರೆ. ಆದರೆ ನಮಗಿನ್ನೂ ನಿಲ್ಲಲು ಬಾರದ, ಒಂದಗಳು ತಿನ್ನಲು ಆಗದ ಸ್ಥಿತಿಯಿಂದ ನಮ್ಮನ್ನು ಸಾಕಿ ಸಲಹಿ ಬೆಳೆಸಿದ ತಂದೆ ತಾಯಿಯರು ನಮಗೆ ಏನೆಲ್ಲ ಸೌಲಭ್ಯಗಳನ್ನು ಕೊಟ್ಟು ಸ್ವತಂತ್ರವಾಗಿ ನಮ್ಮ ಕಾಲ ಮೇಲೆ ನಾವು ನಿಲ್ಲುವಂತೆ ಮಾಡಲಿಲ್ಲವೇ? ಹತ್ತಿದ ಮೇಲೆ ಏಣಿಯನ್ನು ತಳ್ಳಿದಂತೆ ತಂದೆ ತಾಯಿಯರನ್ನು ಉಪೇಕ್ಷಿಸಬೇಡಿ. ಹೀಗೆ ಮಾಡಿದ ಯಾರೂ ಜೀವನದಲ್ಲಿ ಉದ್ಧಾರವಾಗಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.